F R P ಬಗ್ಗೆ ಈಗ ಮಾತಾಡ್ತಾ ಇದ್ದಾರೆ ವಿರೋಧ ಪಕ್ಷಗಳು ಮತ್ತು ಆಡಳಿತ ಪಕ್ಷವರು. ಕಾಂಗ್ರೆಸ್ ಅವ್ರು ನೀವೇನು ಮಾಡಿದ್ರಿ? ಎಫ್ ಆರ್ ಪಿ ಬಗ್ಗೆ ಈಗ ಯಾಕೆ ಮಾತಾಡ್ತೀರಿ ಮುಖ್ಯಮಂತ್ರಿಗಳೇ? ನಿಮ್ಗೆ ಯಾಕೆ ಅರಿವಾಗಲಿಲ್ಲ? ಇದು ಕೇಂದ್ರ ಸರ್ಕಾರ ವ್ಯಾಪ್ತಿಯಲ್ಲಿ ಇದೆ ಅಂತ ಗೊತ್ತಿತ್ತು, ನೀವು ಯಾಕಲ್ಲಿ ಮಂಡನೆ ಮಾಡಲಿಲ್ಲ? ಒಳ್ಳೆ ಬಿಜೆಪಿ ನಾಯಕರು ಅವರ ಹತ್ರ ಧರಣಿಗೆ ಭಾಗವಹಿಸಿದ್ರಿ, ನೀವು ಯಾಕೆ ಕೇಂದ್ರ ಸರ್ಕಾರವನ್ನು ಕೇಳಿಲ್ಲ? ಕೋಆಪರೇಟಿವ್ ಕೇಳಿಲ್ಲ ಮತ್ತು ಖಾಸಗಿ ಸಕ್ಕರೆ ಕಾರ್ಖಾನೆ ಮಾಲೀಕರು ಕೇಳಿಲ್ಲ, ಶುಗರ್ ಫೆಡರೇಷನ್ದವರು ಕೇಳಿಲ್ಲ. ಯಾರನ್ನ ಕೇಳಿ ನೀವು ದರ ನಿಗದಿ ಮಾಡಿರಿ ಎಫ್ ಆರ್ ಪಿ? ತಜ್ಞರು ಕೇಳಿಲ್ಲ. ಮಾಡಿದವ್ರು ಯಾರು? ಇದ್ರ ಹಿಂದಿನ ಉದ್ದೇಶ ಅಂತಂದ್ರೆ ಕಮರ್ಷಿಯಲ್ ಏನ ಎಪ್ಪತ್ತು ಪರ್ಸೆಂಟ್ ಸಕ್ಕರೆ ಉತ್ಪನ್ನ ಮಾಡತ್ತಾರ ಅವ್ರ ಸಲುವಾಗಿ ಅಂತ ಹೇಳ್ಬೇಕಾಗ್ತದೆ. ವಿದೇಶಿ ಕಂಪನಿಗಳು, ಅಮೆರಿಕ ಕಂಪನಿಗಳು ಕೂಲ್ ಡ್ರಿಂಕ್ಸ, ಕೋಲ್ಗೇಟ, ಚಾಕ್ಲೇಟ್ದಲ್ಲಿ ಉಪಯೋಗ ಮಾಡ್ತಾರೆ ಎಪ್ಪತ್ತು ಪರ್ಸೆಂಟ್. ಅವ್ರಿಗೆ ಯಾಕೆ ನೀವು ಬೇರೆ ರೇಟ್ ಹಚ್ಚಲಿಲ್ಲ? ಮೂವತ್ತು ಪರ್ಸೆಂಟ್ ಅಷ್ಟೇ ಸಾರ್ವಜನಿಕರು ಸಕ್ಕರೆ ಉಪಯೋಗ ಮಾಡ್ತಾರೆ, ಇಬ್ರಿಗೆ ಯಾಕೆ ಒಂದ ರೇಟ? ಮತ್ತು ರೈತನ ಉತ್ಪನ್ನಗಳಿಗೆ ಬೆಲೆ ಹೆಂಗೆ ಸಿಗೋದು? ಮತ್ತು ಮೂರು ಸಾವಿರ ಐದುನೂರು ಕೊಡ್ಲಿಕ್ಕೆ ನಿನ್ನೆ ವಿಫಲ ಆದ್ರೆ ಯಾಕಂದ್ರೆ ಇದೇ ಕಾರಣ. ಕಮರ್ಷಿಯಲ್ ರೇಟ್ ಒಂದು ಹಚ್ಚ್ರಿ, ಮತ್ತು ಇದೊಂದು ಹಚ್ಚಿರಲ್ಲ. ಯಾಕೆ ಸಿಲಿಂಡರ್ ಫ್ಯಾಕ್ಟ್ರಿ ಸಿಲಿಂಡರ್ ಹಚ್ಚಂಗಿಲ್ಲ? ಗ್ರಾಹಕರಿಗೆ ಒಂದು ಬೇರೆ ಮತ್ತು ವಾಣಿಜ್ಯಿಕ ಸಿಲಿಂಡರ್ ಬೇರೆ, ಹಂಗೆ ಮಾಡಲ್ಲ ಇಲ್ಲಿಯೋ. ಹಂಗೆ ಮಾಡಿ ಸಮಸ್ಯೆ ಬಗೆಹರ್ತದೆ. ಮತ್ತು ಕಾಂಗ್ರೆಸ್ ನಾಯಕರು ನೀವೇನು ಮಲಗಿದ್ರಿ? ಎಚ್ ಕೆ ಪಾಟೀಲ್ ಹೇಳ್ತಾರೆ ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟಂತ ವಿಷಯ ಅಂತ, ಮತ್ತು ಶಿವಾನಂದ ಪಾಟೀಲ್ ಸಕ್ಕರೆ ಮಂತ್ರಿ ಹೇಳ್ತಾರೆ ಕೇಂದ್ರ ಸರ್ಕಾರ ಸಂಬಂಧಪಟ್ಟ. ಹೌದು, ಇಡೀ ದಿವಸ ಎಲ್ಲಿ ಮಲಗಿದ್ರಿ ನೀವು? ಅಂದ್ರೆ ರೈತರ ಬಗ್ಗೆ ಚಿಂತೆ ಇಲ್ಲ, ಕಾಳಜಿ ಇಲ್ಲ ಅಂತ ಅರ್ಥ ಐತರದ, ಬೇರೆ ಏನಿಲ್ಲ. ಈಗ ಒಂದು ಕುಂಟನೆಪ ಇಮ್ಮ ಇನ್ನೊಬ್ಬರ ಕಡೆ ಬಟ್ ಮಾಡಿ ತೋರ್ಸತ್ತೀರಿ. ನೀವ್ ಯಾಕೆ ಕೇಳಿಲ್ಲ ಇಲ್ಲಿವರೆಗೆ? ಕೇಂದ್ರ ಸರ್ಕಾರಕ್ಕೆ ಯಾಕೆ ಕೇಳಿಲ್ಲ? ಎಫ್ ಆರ್ ಪಿ ದರವನ್ನ ನಿಗದಿಪಡಿಸುವಂತ ಹೊತ್ತಿನಲ್ಲಿ ನೀವು ಯಾಕೆ ಮಲಗಿದ್ರಿ? ಒಂಬತ್ತು ವರ್ಷದಿಂದ ಅಷ್ಟೇ ಐತ್ಲಾ, ಮೂವತ್ತೊಂದು ರೂಪಾಯಿ ಐತ್ಲಾ, ಮೂರ್ ಸಾವಿರ ಒಂದೂರು ಟನ್ ಐತ್ಲಾ ಅದು. ಮತ್ತೆ ಸಕ್ಕರೆ ಯಾಕೆ ಹೆಚ್ಚು ದರ ಮಾಡ್ಲಿಲ್ಲ? ಏ ಜೀವನಾವಶ್ಯಕ ವಸ್ತುಗಳಂತ ಎಲ್ಲ ಜೀವನಾವಶ್ಯಕ ವಸ್ತುಗಳಿದ್ದಲ್ಲ, ಬ್ಯಾಳೆಗಳ ಕಾಳುಗಳು ಹೆಚ್ಚದು ಎಲ್ಲ ಅದುಲ್ಲ, ಅವು ಜೀವನಾವಶ್ಯಕ ವಸ್ತುಗಳಲ್ಲ. ಮತ್ತೆ ಇದ ಜೀವನಾವಶ್ಯಕ ವಸ್ತುಗಳ ಅಡಿಯಲ್ಲಿ ಇಡೋದು, ಮತ್ತ ಇನ್ನೊಬ್ಬರಿಗೆ ಲಾಭ ಮಾಡಿಕೊಡೋದು, ಮತ್ತು ತಾವು ಚುನಾವಣೆ ಟೈಮ್ನಲ್ಲಿ ಫಂಡ್ ಉಪಯೋಗ ಮಾಡೋದು, ಫಂಡ್ ಎತ್ತೋದು, ಅದನ್ನ ಮಾಡಿದ್ರಲ್ಲ ನೀವು. ಶುಗರ್ ಫೆಡರೇಷನ್ ಕೇಳಿಲ್ಲ, ಸಕ್ಕರೆ ಫ್ಯಾಕ್ಟ್ರಿ ಮತ್ತು ಪ್ರೈವೇಟ್ ಕೋಆಪರೇಟಿವ್ ಶುಗರ್ ಫ್ಯಾಕ್ಟ್ರಿ ಅವರು ನೀವು ಒಂದು ಚರ್ಚೆ ಮಾಡಿ ಒಂದು ಠರಾವ್ ಮಾಡಿ ಕಳ್ಸ್ಬೇಕಾಗಿತ್ತಲ್ಲ. ಏ ನಿಮ್ಮ ಇಳುವರಿ ಇಷ್ಟೇ ಐತೆ ಅಂತ, ಇಳುವರಿ ಏಟ್ ಪಾಯಿಂಟ್ ಫೈವ್ ಮಿನಿಮಮ್ ಇದೆ, ಅದನ್ನ ಏರ್ಸ್ಕೋತ ಏರ್ಸ್ಕೋತ ಹೋದ್ರೆ ನೈನ್ ಪಾಯಿಂಟ್ ಫೈವ್ ಒಂಬತ್ತುವರೆ ಮಾಡಿದ್ರಿ, ಹತ್ತು ಕಿಲೋ ಹೊಡೆದ್ರಲ್ಲ ಇಲ್ಲೇ. ಅಂದ್ರೆ ನಿಮಗೆ ಹೆಂಗೆ ಬೇಕು ಹಂಗೆ ಮಾಡ್ಕೋತ ನಡೆದ್ರಿ. ಇನ್ನು ನಾವು ಹೇಳಿದೆ ಈಗಾಗಲೇ ಇದ್ರ ಬಗ್ಗೆ ಹೆಚ್ಚು ಲಕ್ಷ್ಯ ಕೊಡ್ಬೇಕಂತ. ಕಮರ್ಷಿಯಲ್ ಎಪ್ಪತ್ತು ಪರ್ಸೆಂಟ್ ಸಕ್ಕರೆ ಮಾರ್ರಿ, ಕಮರ್ಷಿಯಲ್ ಯಾರು ಉಪಯೋಗ ಮಾಡ್ತಾರೆ ಈ ಕೂಲ್ ಡ್ರಿಂಕ್ಸ್ ಆ ಕಂಪನಿ ರೀ ಮೂವತ್ತು ಪರ್ಸೆಂಟ್ ಮಾಡಲ್ಲ, ನಾಲ್ಕಲ್ಲ ಐದು ಸಾವಿರ ಕೊಡ್ಲಿಕ್ಕೆ ಬರ್ತಿದೆ ಪ್ರತಿ ಟನ್ನಿಗೆ. ಈಗೆಲ್ಲ ಬೆಳಕು ಬಿದ್ದಿದೆ. ನಾವೆಲ್ಲ ಹೇಳಕ್ ಶುರು ಮಾಡಿದ ನಂತರ ಕೆ ಎಂ ಪಾಟೀಲ್ರು ಕೃಷಿ ಚಿಂತಕರು, ಗುಂಡಪ್ಪ ಕಮತಿಯವರು ಕೃಷಿ ಚಿಂತಕರು, ಕೆ ಎಂ ಪಾಟೀಲ್ ಅನ್ಕ ರಾಜ್ಯದಲ್ಲಿ ನಂಬರ್ ಒನ್ ಕೃಷಿ ಚಿಂತಕರವರು. ಅವ್ರು ಹೇಳ್ತಾರೆ, ಗುಂಡಪ್ಪ ಕಮ್ತಿ ಅವ್ರ ಮೇಲಿನ ಮೇಲೆ ನಮಗೆ ಸಲಹೆ ಸೂಚನೆ ಕೊಡ್ತಾರೆ, ನಮ್ಮ ವರದಿ ಅಲ್ಲಿದು, ನಮಗೇನು ಗೊತ್ತಿಲ್ಲ. ಆ ಚಿಂತಕರು ಹೇಳಿದ್ದನ್ನ ನಾವು ರೈತರಿಗೆ, ರೈತರ ಮುಖಂಡರು ನೀವು ಇಷ್ಟುವರೆಗೆ ಯಾಕೆ ಮಲಗಿದ್ರಿ, ನೀವು ಕೇಳಬೇಕಾಗಿತ್ತಲ್ಲ, ನಮ್ಮದು ದರ ನಿಗದಿ ಅಲ್ಲಪ್ಪ, ಕೇಂದ್ರ ಸರ್ಕಾರ ಮಾಡಿದಾಗ ನಾವು ಒಪ್ಪಾಗಿಲ್ಲ, ಅವಾಗ ಮಾಡ್ಬೇಕಾಗಿತ್ತು, ಈಗ ಮೂರ್ ಸಾವಿರದ ಐದ್ನೂರು ಕೊಡಂತ ಈಗ ಪಟ್ಟ ಹಿಡಿದ್ರೆ ಹೆಂಗೆ? ಯಾಕಂದ್ರೆ ಸಕ್ಕರೆ ಫ್ಯಾಕ್ಟ್ರಿ ಅವರು ಅವರು ಲೋನ್ ತೆಗೆದಿರ್ತಾರ, ಡಿ ಸಿ ಬ್ಯಾಂಕ್ದಿಂದ ತೆಗಿರ್ತಾರ, ಅಪೆಕ್ಸ್ ಬ್ಯಾಂಕ್ ತೆಗಿರ್ತಾರ, ಸೆಂಟ್ರಲ್ ಯಾವುದು ಬ್ಯಾಂಕ್ ನ್ಯಾಷನಲ್ ಬ್ಯಾಂಕ್ದಿಂದ ತೆಗೆದಿರ್ತಾರ. ನಂತರ ಆರು ತಿಂಗಳ ಅವ್ರು ದುಡಿತಿರ್ತಾರ, ಆರು ತಿಂಗಳು ಕೂಡಿಸಿ ಪಗಾರ ಕೊಡ್ಬೇಕು, ಎಲ್ಲ ತೆಗಿಬೇಕು, ತಾವು ಫಾಯ್ದೆ ಮಾಡ್ಕೋಬೇಕು. ಈ ಕಡೆ ರೈತ ಉಳಿಬೇಕು, ಸಕ್ಕರೆ ಕಾರ್ಖಾನೆ ಮಾಲೀಕರು ಉಳಿಬೇಕು, ಸರ್ಕಾರನೂ ಉಳಿಬೇಕು. ಸರ್ಕಾರಕ್ಕೆ ಟ್ಯಾಕ್ಸ್ ಹೋಗ್ತೈತಲ್ಲ, ಐವತ್ತೈದು ಸಾವಿರ ಕೋಟಿ ಹೋಗೈತೆ ಅಂತ ಹೇಳ್ತಾರಲ್ಲ ಬಿ ಆರ್ ರಾಘವೇಂದ್ರ ಅವರು ಅಥವಾ ರಾಜೇಂದ್ರ ಅವರು, ಯಡಿಯೂರಪ್ಪ ಮಗ ಹೇಳ್ತಾರಲ್ಲ ಅವರು. ನಂತರ ಆರು ಲಕ್ಷ ಮಿಲಿಯನ್ ಟನ್ ಕಬ್ಬು ನುರಿಸಿದಾರೆ ಅಂತ ಹೇಳ್ತಾರಲ್ಲ, ಅದಕ್ಕೆ ಟ್ಯಾಕ್ಸ, ಅದನ್ನ ಸಹಾಯಧನ ಕೊಡ್ರಿ ಅಂತ ಕೇಳಿದ್ರೆ ಅದು ಸಹಾಯಧನ ಇಲ್ಲ. ಈ ಕಡೆ ರಕ್ತಿ ಸಕ್ಕರೆ ಫ್ಯಾಕ್ಟ್ರಿ ಏನೋ ಸಕ್ಕರೆ ದರ ಹೆಚ್ಚು ಮಾಡ್ರೆ ಅದು ಇಲ್ಲ. ಮತ್ತೆ ನೀವು ಏನು ಮಾಡತ್ತೀರಿ? ನೀವು ವಿರೋಧ ಪಕ್ಷವ್ರು ಏನು ಮಾಡತ್ತೀರಿ? ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರು ಕಬ್ಬು ಹೆಂಗ ಇಳುವರಿ ಹೆಚ್ಚು ಮಾಡ್ಬೇಕನ್ನೋದು ಹೇಳ್ಕೊಡ್ತಾ ಇಲ್ಲ. ಕೃಷಿ ತಜ್ಞರೇ ಇಲ್ಲ ಇವ್ರ ಕಡೆಗೆ. ಮಹಾರಾಷ್ಟ್ರದಲ್ಲಿ ಒಂದು ಫ್ಯಾಕ್ಟ್ರಿ, ಬಿಜಾಪುರದ ಒಂದು ಫ್ಯಾಕ್ಟ್ರಿ, ಮಹಾರಾಷ್ಟ್ರದ ಬಿಜಾಪುರದ ಸಾತಾರದ ಒಂದು, ಅವರು ತೂಕದಲ್ಲಿ ಮೋಸ ಇದೆ ಅಂತ ಯಾವಾಗ ಜನ ಮಾತಾಡಕಿತ್ತು ಅವ್ರು ಬೋರ್ಡ್ ಹಾಕಿರಲ್ಲ, ತೂಕದಲ್ಲಿ ಏನಾದ್ರು ಮೋಸ ಆದ್ರೆ ಒಂದ್ ಲಕ್ಷ ಬಹುಮಾನ ಅಂತ. ಜನರಿಗೆ ಗೊತ್ತಿದೆಯಲ್ಲ, ತೂಕ ಯಂತ್ರದಲ್ಲಿ ಮೋಸ ಆಗೈತೆ ಅಂತ ಎಲ್ಲರಿಗೂ ಗೊತ್ತಿದೆ. ನೀವ್ ಯಾಕೆ ಹಚ್ತಾ ಇಲ್ಲ ಬೋರ್ಡ್ ಪ್ರತಿಯೊಂದು ಕಾರ್ಖಾನೆ ಇದು ಮುಂದೆ? ಯಾರು ತೂಕದಲ್ಲಿ ಮೋಸ ಆಗಿದ್ದು ಗೊತ್ತಾದ್ರೆ ನೀವು ತೂಕ ಮಾಡ್ಕೊಂಡು ಹೊರಗೆ ಬನ್ನಿ, ನಮ್ಮಲ್ಲಿ ತೂಕ ಮಾಡ್ರಿ, ಮೋಸ ಆದ್ರೆ ಒಂದ್ ಲಕ್ಷ ರೂಪಾಯಿ ಬಹುಮಾನ ತಗೋ ಅಂತ ನೀವ್ ಯಾಕೆ ಹಚ್ಚಲಿಲ್ಲ? ಸಾತಾರದವ್ರು ಹಚ್ಚರು, ಮಹಾರಾಷ್ಟ್ರದವ್ರು ಹಚ್ಚರು, ಬಿಜಾಪುರದವ್ರು ಹಚ್ಚರು, ನೀವ್ ಯಾಕೆ ಹಚ್ಚಲಿಲ್ಲ ಅಂತ ನಾವು ಕೇಳ್ತೇವೆ. ಯಾಕಂದ್ರೆ ನೀವು ಮೋಸ ಮಾಡತ್ತೆ ಅಂತ ಅರ್ಥ ಇತ್ತದ. ಏನ್ರ ಮುಂದೆ ಮಾಡ್ರಿ. ಸರ್ಕಾರದವರು ಡಿಜಿಟಲ್ ಯಂತ್ರವನ್ನು ಕೂಡಿಸ್ಬೇಕಂತ ನಾವು ಆಗ್ರಹ ಮಾಡ್ತೇವೆ. ಇನ್ನ ರೈತನ ಬಿಲ್ ಬಂದಾಗ ಮತ್ತೆ ಚೌಕಶಿ ನಿಮ್ದು. ಆದ್ರೆ ಸಿದ್ದರಾಮಯ್ಯ ನಾವು ಕೇಳ್ತೇವೆ, ನೀವು ಅಧಿವೇಶನದಲ್ಲಿ ನಿಮ್ಮ ಪಗಾರ ಹೆಚ್ಚು ಮಾಡ್ಕೊಂಡ್ರಲ್ಲ, ಐವತ್ತು ಸಾವಿರದ ಒಂದ್ ಲಕ್ಷ ಮಾಡ್ಕೊಂಡ್ರಲ್ಲ, ಟಿ ಎ ಡಿ ಹೆಚ್ಚು ಮಾಡ್ಕೊಂಡ್ರಿ, ಪ್ರವಾಸ ಭತ್ಯೆ ಹೆಚ್ಚು ಮಾಡ್ಕೊಂಡ್ರಿ, ನಿಮ್ದು ಎಲ್ಲಾನು ಹೆಚ್ಚು ಮಾಡ್ಕೊಂಡ್ರಲ್ಲ, ಮತ್ತೆ ರೈತರ ಬಗ್ಗೆ ಬಿಲ್ ಕೇಳಾಕ ನಿಮ್ಗೆ ಚೌಕಶಿ ಮೂರ್ ಸಾವಿರ ಐದ್ನೂರು ಭಾಳ ಆಯ್ತು ನಿಮಗೆ. ನಿಮ್ಗೆ ಅರಿವಿಲ್ಲ, ಎಫ್ ಆರ್ ಬಗ್ಗೆ ಅರಿವಿಲ್ಲ, ರೈತರ ಬಗ್ಗೆ ಚಿಂತನೆ ಅರಿವಿಲ್ಲ. ಯಾವಾಗ ರೈತರು ಗುರ್ಲಾಪುರ ಹೋರಾಟ ಏಳನೇ ದಿವಸ ನಾಚಿಕೆ ಆಗ್ಬೇಕು ಸರ್ಕಾರಕ್ಕೆ, ಮಾನ ಮರ್ಯಾದೆ ಇಲ್ಲ, ನಿನ್ನೆ ಮುಗಿಸ್ಬೇಕಾಗಿತ್ತು ಅದು ಎಚ್ ಕೆ ಪಾಟೀಲ್ ಅವರು. ಇದ ಈ ಚೆಂಡು ಈಗ ಮುಖ್ಯಮಂತ್ರಿ ಅಂಗಳದಲ್ಲಿ ಅಂತ ಏನ್ ಚೆಂಡು ಎಲ್ಲಿ ಹೋಗೈತ್ರಿ? ಮುಖ್ಯಮಂತ್ರಿನೂ ಇಲ್ಲಿ ಬರ್ಬೇಕು ಬೆಳಗಾವಕ್ಕೆ, ಸಕ್ಕರೆ ಸಚಿವರು ಬರ್ಬೇಕು, ಶುಗರ್ ಕಮಿಷನರ್ ಬರ್ಬೇಕು, ರೈತ ಮುಖಂಡರು ಬರ್ಬೇಕು, ಓಪನ್ ಆಗಿ ಚರ್ಚೆ ಆಗ್ಬೇಕು. ಕದ್ದು ಮುಚ್ಚಾಕ್ ಮಾಡ್ತಾ ಇರ್ತೀರಿ ನೀವು, ಓಪನ್ ಆಗಿ ಆಗಲ್ಲ, ಲೈವ್ ಡಿಬೇಟ್ ಆಗಲ್ಲ. ಇದ್ರ ಬಗ್ಗೆ ಚರ್ಚೆ ಆಗ್ಬೇಕು. ರೈತ ಮುಖಂಡರು ಕೂಡ ಹಳ್ಳಿ ಹಳ್ಳಿಗಳಲ್ಲಿ ಇದನ್ನ ಅವೇರ್ನೆಸ್ ಮೂಡಿಸ್ಬೇಕು. ನೀವು ರೈತ ಮುಖಂಡರು ಚರ್ಚೆ ಆಗ್ಬೇಕಿಲ್ಲ, ಚರ್ಚೆ ಆಗ್ಬೇಕು, ಒಣ ಚರ್ಚೆ ಅಲ್ಲ. ಮೂರ್ ಸಾವಿರ ಐದ್ನೂರು ಕೊಡ್ಲಿಲ್ಲ ಹೋರಾಟ ಅಲ್ಲ. ಈ ಹೋರಾಟದ ನೀವು ವೇದಿಕೆ ಐತೆ, ಅದನ್ನ ವೇದಿಕೆಯನ್ನ ಚೆನ್ನಾಗಿ ನೀವು ಉಪಯೋಗ ಮಾಡ್ಕೋಬೇಕಲ್ಲ, ಉಪಯೋಗ ಮಾಡ್ತಾ ಇಲ್ಲ. ಏನ ಕೇಂದ್ರ ಸರ್ಕಾರ ಪಾಲಿಸಿ ಅದು ಮಾಡ್ಬೇಕು. ಎಫ್ ಆರ್ ಪಿ ಬಗ್ಗೆ ಪಾಲಿಸಿ ಯಾರನ್ನ ಕೇಳಿ ನೀವು ಪಾಲಿಸಿ ಮಾಡತ್ತೀರಿ? ಎಫ್ ಆರ್ ಪಿ ಪಾಲಿಸಿ ಇದು ಚೇಂಜ್ ಆಗ್ಬೇಕಂತ ನೀವು ಡಿಮಾಂಡ್ ಇಡ್ಬೇಕು. ಇನ್ನ ಕೃಷಿಕರಿಗೆ ಬೇಕಾದಂತ ಎಲ್ಲ ದರಗಳು ನೀವು ಸಬ್ಸಿಡಿ ಯಾಕೆ ಕೊಡತ್ತಿಲ್ಲ, ರಸಗೊಬ್ಬರ ಯಾಕೆ ಕೊಡತ್ತಿಲ್ಲ, ಬೀಜ ಒಳ್ಳೆ ಯಾಕೆ ಕೊಡತ್ತಿಲ್ಲ, ಅವ್ರಿಗೆ ಮಾರ್ಗದರ್ಶನ ಯಾಕೆ ಕೊಡತ್ತಿಲ್ಲ? ಕೇವಲ ಇಳುವರಿ ಆಯ್ತಂತ ಇಳುವರಿ ಆಯ್ತಂತ. ಗುಂಡಪ್ಪ ಕಮ್ತಿ ಹೇಳಿದ್ರಲ್ಲ, ಒಂದು ಒಂದು ಇಳುವರಿ ಹೆಚ್ಚಾಯ್ತಂದ್ರೆ ಮೂರ್ನೂರ ನಲವತ್ತೆರಡು ರೂಪಾಯಿ ಕೊಡಂತ ಹೇಳಿದಾರ, ಅಥವಾ ನಾ ನಾಲ್ಕುನೂರ ಇಪ್ಪತ್ಮೂರು ರೂಪಾಯಿ ಕೊಡಂತ ಹೇಳಿದಾರಲ್ಲ ಅವ್ರು. ಇನ್ನ ಇಪ್ಪತ್ತು ಕಿಲೋಮೀಟರ್ ಒಳಗೆ ನೀವು ತಗೋಬೇಕು ಸ ಇದು ಏನೋ ಸಾಗಾಣಿಕೆ. ನಾ ಎರಡ್ನೂರು ಕಿಲೋಮೀಟರ್ ಅದ ಹಚ್ಚತ್ತಿರಲ್ಲ, ಆರ್ನೂರು ರೂಪಾಯಿ ಹಚ್ಚತ್ತಿರಲ್ಲ, ಮ ನಾಲ್ಕುನೂರು ರೂಪಾಯಿ ಇಲ್ಲಿ ಲಾಸ್ ಆಯ್ತಲ್ಲ, ಯಾರು ಕೊಡೋರು? ನೀವು ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರು ನೀವು ತಪ್ಪು ಮಾಡ್ತಾ ಇದ್ದೀರಿ. ಇಲ್ಲಿ ನಾಲ್ಕುನೂರು ಉಳಿತು, ನಂತರ ಒಂದು ಇಳುವರಿ ಹೆಚ್ಚಾಯ್ತದ ಅಲ್ಲಿ ಹೋಯ್ತು. ಮಿನಿಮಮ್ ಯಾಕೆ ಹಿಡಿದಾರೆ ಎಂಟು ಏಟ್ ಪಾಯಿಂಟ್ ಫೈವ್, ಅದನ್ನ ನೈನ್ ಪಾಯಿಂಟ್ ಫೈವ್ ಮಾಡಿದ್ರೆ ಹತ್ತು ಕಿಲೋ ಹೊಡೆದ್ರೆ ಅಲ್ಲಿ ಈಗಾಗಲೇ ನಾವು ಹೇಳಿದೆ. ಇನ್ನು ಕೇಂದ್ರ ಸರ್ಕಾರ ನೀವು ಹನ್ನೊಂದು ವರ್ಷದಿಂದ ಆಡಳಿತ ಮಾಡತ್ತೀರಿ ಮೋದಿಯವ್ರ ಸರ್ಕಾರ, ಅವಾಗ ನಿಮ್ಗೆ ಗೊತ್ತಾಗ್ಲಿಲ್ಲ ಇದ್ರ ಬಗ್ಗೆನ? ಚಂಡೀಗಢ ಮತ್ತು ಹರಿಯಾಣದವರು ಸ್ಟ್ರೈಕ್ ಮಾಡಿರಲ್ಲ, ಇದ್ರ ಬಗ್ಗೆನೇ ಮಾಡಿದಾರ ಅವರು. ಅವಾಗ ಮನದಿರಲ್ಲ ನೀವು. ಎ ಪಿ ಎಂ ಸಿ ತಿದ್ದುಪಡಿ ಕಾಯ್ದೆ ತರಬೇಕು, ಈ ರಾಷ್ಟ್ರ ಚಳವಳಿ ಅಧಿವೇಶನ ತರಬೇಕು, ನಿಮ್ಮದು ವಿಧಾನ ಪರಿಷತ್ತಿನಲ್ಲಿ ಬಹುಮತ ಇದೆ. ಅಲ್ಲಿಯೂ ಲಾಭ ಲಾಭ ಮಾಡ್ಕೋ ಮಾಡಿಕೊಡೋದು ಸರ್ಕಾರದ ಮನುಷ್ಯನಲ್ಲಿ ಇಲ್ಲ, ತಜ್ಞರ ಮನುಷ್ಯನಲ್ಲಿ ಇಲ್ಲ, ಕೇಂದ್ರ ಸರ್ಕಾರದ ಮನುಷ್ಯನಲ್ಲಿ ಇಲ್ಲ. ನೀವೆಲ್ಲ ಕೂಡಿ ಲೂಟಿ ಮಾಡ್ತಾ ಇದ್ದೀರಿ, ವ್ಯವಸ್ಥಿತವಾಗಿ ಲೂಟಿ ಅದು. ನೀವಿದ ಬಟ್ ಮಾಡಿ ಅವ್ನು ತೋರ್ಸೋದು, ಅವಿದ ಅವ್ನು ಬಟ್ ಮಾಡಿ ಈ ಕಡೆ ತೋರ್ಸೋದು, ಈ ಚಿನಾಲ ಅಂತ ಒಬ್ರು ಹೇಳೋದು, ಕೋಜಾನ ಅಂತ ಇನ್ನೊಬ್ರು ಹೇಳೋದು. ಅದು ಇರ್ಲಿ, ಡಿಸ್ಟಿಲರಿದಾಗ ಎಷ್ಟು ಲಾಭ ಆಗ್ತೈತಿ ನೀವ್ ಯಾಕೆ ಹೇಳಿಲ್ಲ? ಶಿವಾನಂದ ಪಾಟೀಲ್ ಅವರೇ, ಸಕ್ಕರೆ ಮಂತ್ರಿಗಳೇ, ನೀವ್ ಯಾಕೆ ಹೇಳಿಲ್ಲ ಅದನ್ನ? ಅಲ್ಲಿ ಎಷ್ಟು ಲಾಭ ಮಾಡ್ಕೋತಾರೆ? ನಾವು ಸರ್ಕಾರಿ ಫ್ಯಾಕ್ಟ್ರಿ ಮಾಲೀಕರು ಉಳಿಬೇಕು, ಸರ್ಕಾರಕ್ಕೆ ಹೆಚ್ಚು ಟ್ಯಾಕ್ಸ್ನು ಹೋಗ್ಬೇಕು, ನಂತರ ರೈತರು ಇಲ್ಲಿ ಬದುಕಬೇಕು, ಅವ್ರಿಗೆ ಹೆಚ್ಚ ನಾಲ್ಕು ಸಾವಿರದ ಐದು ಸಾವಿರ ಸಿಗ್ಬೇಕು. ಹಂಗಾದ್ರೆ ಕಮರ್ಷಿಯಲ್ ರೇಟ್ ಬೇರೆ ಮಾಡ್ರಲ್ಲ, ಅವ್ರಿಗೆ ಯಾಕೆ ಮೂವತ್ತೊಂದು ರೂಪಾಯಿ ಕೊಡತ್ತೀರಿ ನೀವು ಕೋಲ್ಡ್ ಡ್ರಿಂಕ್ಸ್ ಅವ್ರು ದೊಡ್ಡ ದೊಡ್ಡ ಕಂಪನಿಗಳಿಗೆ? ಅದ್ ರೇಟ್ ಬೇರೆ ಮಾಡ್ರಿ, ಇದು ಮೂವತ್ತು ಪರ್ಸೆಂಟ್ ಬೇರೆ ಮಾಡ್ರಲ್ಲ. ಅದು ಕೇಂದ್ರ ಸರ್ಕಾರ ಮೇಲೆ ಒತ್ತಡ ಆಗಲ್ಲ. ನಿರಾಣಿ ಅವ್ರ ಮನವಿ ಕೊಟ್ರಂತ ಮೋಹನ್ ಅಮಿತ್ ಶಾಗ, ಅವ್ರು ವಿಚಾರ ಮಾಡ್ತೇವೆ ಅಂತ ಹೇಳಿದ್ರಂತ ಸುದ್ದಿ. ಮನವಿ ಕೊಟ್ರ ಅವ್ರೇನು ವಿಚಾರ ಮಾಡ್ತೇವೆ ಅಂತ ಹೇಳಿಲ್ಲ, ಮನವಿ ತೊಗೊಂಡ್ರೆ ಇಟ್ಬಿಟ್ರು, ಕಸದ ಬುಟ್ಟಿ ಕೊಟ್ರು. ಯಾಕಂದ್ರೆ ವಿದೇಶಿ ಕಂಪನಿಗಳ ಜೊತೆ ಇವ್ರು ಶಾಮೀಲ್ ಇದಾರೆ. ಏ ಇಂಪೋರ್ಟ್ ಎಕ್ಸ್ಪೋರ್ಟ್ ಅದು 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 ಬೇರೆ. ರೈತರ ವಿಷಯ ಬಂದಾಗ ನೀವು ಇದು ಇಂಪೋರ್ಟ್ ಎಕ್ಸ್ಪೋರ್ಟ್ ಅಲ್ಲ, ಈ ಎಕ್ಸ್ಪೋರ್ಟ್ ಮಾಡೋದು ಈ ಪ್ರಶ್ನೆಯಲ್ಲಿ ಇಂಪೋರ್ಟ್ ಇಲ್ಲ, ಇಲ್ಲೇ ತಯಾರು ಮಾಡೋದು ಸರ್ಕಾರ ಇಲ್ಲೇ ಉಪಯೋಗ ಮಾಡ್ತಾರೋ, ಮೂವತ್ತೊಂದು ರೂಪಾಯಿ ಮಾಡ್ತಾರ ಅವ್ರು.
ನಾವು ಕೇಳ್ತೇವೆ, ಒಂಬತ್ತು ವರ್ಷದಿಂದ ಅದೇ ರೇಟ್ ಯಾಕೆ? ನೀವು ಇಳುವರಿ ಹೆಚ್ಚಾಗಿಲ್ಲ ಅಂತೀರಿ, ನೀವು ನಿಮ್ಮ ಪಗಾರ ಹೆಚ್ಚು ಮಾಡ್ಕೊಂಡಿಲ್ಲ. ರೈತರ ವಿಷಯ ಬಂದಾಗ ಮೀನಮೇಷ ಯಾಕೆ ಅನಿಸ್ತಾರೆ ಅಂತ ನಾವು ಕೇಳ್ತೇವೆ. ಇನ್ನು ಇದು ಕಬ್ಬದಲ್ಲಿ ಕಬ್ಬದ ಯಂತ್ರ ತೂಕದಲ್ಲಿ ಮೋಸ ಆಗ್ತೈತೆ ಅಂತ ಓಪನ್ ಸೀಕ್ರೆಟ್ ಇದೆಲ್ಲ, ಅದು ನೀವು ಬೋರ್ಡ್ ಹಚ್ಚಿರಲ್ಲ, ನಿಮ್ದಷ್ಟ ನೀವು ತುಡುಗು ಮಾಡ್ಲಿಲ್ಲ ಅಂದ್ರೆ. ಇನ್ನು ಬೆಳಗಾವಿ ಜಿಲ್ಲೆ ಏನು ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರಿದಾರ ಅವರು ಎಡವಿದಾರ, ಪ್ರೈವೇಟ್ದವರು ಎಡವಿದಾರ. ಸರ್ಕಾರದ ರಂಗದಲ್ಲಿ ಏನಿದ್ದಿಲ್ಲ ಒಂದು ಐದು ಎಂ ಕೆ ಹುಬ್ಬಳ್ಳಿ, ಹೀರಾ ಸಕ್ಕರೆ ಕಾರ್ಖಾನೆ, ಅದು ಪ್ರೈವೇಟ್ಗೆ ಹೋದಂಗೆ ಆಗೈತಿ ಈಗ. ನಂತರ ಕೃಷ್ಣ ಸಕ್ಕರೆ ಸೌದೆ ಅವರು, ನಂತರ ಘಟಪ್ರಭಾ ಬಾಲಚಂದ್ರ ಜಾರಕಿಹೊಳಿ ಅವರು, ಸತೀಶ್ ಜಾರಕಿಹೊಳಿ ಅವರು, ನೀವೆಲ್ಲ ಸತೀಶ್ ಜಾರಕಿಹೊಳಿ ಅಲ್ಲ. ನಂತರ ಇವರು ಐದು ಜನ ಹಲ್ಸಿದ್ನಾಥ ಜೊಲ್ಲೆ ಅವರು, ನೀವು ಐದು ಜನರೇ ಕೊಡ್ಬೇಕಾಯ್ತಲ್ಲ ಮೂರು ಸಾವಿರ ಐದುನೂರು. ಪ್ರೈವೇಟ್ದವ್ರಿಗೆ ಬಿಡ್ರಿ, ಅವ್ರೇನು ಪ್ರಾಫಿಟ್ ಸಲುವಾಗಿದ್ದಾರ, ಯಾರು ರೈತರ ಕಲ್ಯಾಣ ಸಲುವಾಗಿ ಫ್ಯಾಕ್ಟ್ರಿ ತೆಗಿಯತ್ತಿಲ್ಲ, ತಮ್ಮ ಲಾಭಕ್ಕಾಗಿ ತೆಗಿತಾರೆ. ಸಾಲ ಮಾಡ್ಲಿ ಏನೋ ಮಾಡ್ಲಿ, ಲಾಸ್ ಆಗಿತ್ತಂದ್ರೆ ಒಂದು ಶುಗರ್ ಫ್ಯಾಕ್ಟ್ರಿ ಇನ್ನೊಂದು ಯಾಕೆ ತೆಗಿತಾರೆ? ಇರ್ಲಿ. ಮೇನ್ ಮುದ್ದೆ ಅಂತಂದ್ರೆ ಇವತ್ತಿನ ಮೇನ್ ಮುದ್ದೆ ಅಂದ್ರೆ ಎಫ್ ಆರ್ ಪಿ ರೇಟ್ ಬಗ್ಗೆ ಠರಾವ್ ಯಾಕೆ ಮಾಡ್ಲಿಲ್ಲ ನೀವು? ಯಾರು ಸಕ್ಕರೆ ಫ್ಯಾಕ್ಟ್ರಿ ಪ್ರೈವೇಟ ಮತ್ತು ಇದು ಕೋಆಪರೇಟಿವ್ದವರು ಠರಾವ್ ಮಾಡಿ ಕಳ್ಸ್ಬೇಕಾಗಿತ್ತು. ನೀವು ಯಾವ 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 ಒಂದು ಉದ್ದೇಶ ಇಟ್ಕೊಂಡು ನೀವು ಎಫ್ ಆರ್ ಪಿ ಮಾಡಿದ್ರೆ ಕೇಳ್ಬೇಕಾಗಿತ್ತು. ಈ ರಾಜ್ಯ ಸರ್ಕಾರ ಮಲಗೈತೆ ಮತ್ತು ಬಿ ಜೆ ಪಿ ನಾಯಕರು ಮಲಗಿದಾರೆ. ಅವರು ಎಂ ಪಿಗಳು ಎಮ್ ಎಲ್ ಎಗಳು ರೈತರ ಬಗ್ಗೆ ಎಷ್ಟು ಚರ್ಚೆ ಮಾಡಿದ್ರಿ ವಿಧಾನಸಭೆ ವಿಧಾನ ಪರಿಷತ್ನಲ್ಲಿ, ಅಲ್ಲಿ ಲೋಕಸಭೆ ರಾಜ್ಯಸಭೆಯಲ್ಲಿ ಎಷ್ಟು ಚರ್ಚೆ ಮಾಡಿದ್ರಿ? ಒಂದು ನಿಮಿಷ ಎದ್ದು ಎದ್ದು ನಿಂತಾರ ರೈತರ ಬಗ್ಗೆ ವಿಷಯ ಬಂತಾರೆ ಕೋಡ್ ಅಂತ ಹೇಳ್ತಾರೆ. ನೀವು ಮಾನ ಮರ್ಯಾದೆ ಐತಿಲ್ಲ. ಎಪ್ಪತ್ತು ಪರ್ಸೆಂಟ್ ರೈತರ ಹೋಟರ್ ಬ್ಯಾ ವೋಟರ್ಸ್, ಇಡೀ ದೇಶ ರೈತರ ಬೆನ್ನೆಲುಬು ಅಂತಾರೆ, ಕೃಷಿ ಪ್ರಧಾನ ದೇಶ ಅಂತಾರೆ. ಬರೀ ಭಾಷಣದಾಗ ಜೈ ಕಿಸಾನ್ ಜೈ ಜವಾನ್ ಭಾಷಣದಾಗ ರೈತ ಹೋರಾಟಗಾರರು ಕೂಡ ಇದನ್ನು ಪ್ರಶ್ನೆ ಮಾಡಬೇಕು. ಮತ್ತು ಇನ್ನೊಂದು ಪ್ರಶ್ನೆ ಇದೆ, ಅರವತ್ತು ವರ್ಷ ಮೇಲಿನ ಕೃಷಿಕರಿಗೆ ಅವ್ರ ಹೆಂಡತಿಗೆ ಅರವತ್ತು ಸಾವಿರ ಹತ್ತು ಸಾವಿರ ಪೆನ್ಷನ್ ಕೊಡ್ಬೇಕಂತ ತಿಂಗಳ, ಅವ್ರಿಗೆ ಐದು ಐದು ಅವ್ರಿಗೆ ಐದು. ಇದು ಆರನೇ ಗ್ಯಾರಂಟಿ ನೀವು ಮಾಡಿ ಯಾಕೆ ಮಾಡತ್ತಿಲ್ಲ? ಇಚ್ಛೆ ಇಲ್ಲ, ಇಚ್ಛಾಶಕ್ತಿನ ಯಾರಿಗೂ ಇಲ್ಲ. ಕೇವಲ ಲಾಭ ಅಷ್ಟೇ ನಿಮ್ಗೆ ನೋಡ್ಕೋತೀರಿ. ರೈತನ ಶಾಪ ನಿಮ್ಗೆ ತಟ್ಟದೆ ಬಿಡೋದು. ಇಬ್ರು ಕೂಡ ಹೊಂದಾಣಿಕೆ ಮಾಡ್ಕೋರೆ. ಇಲ್ಲಿ ಆಗ್ಬೇಕಾದ್ರೆ ಇದು ಒಂದೇ ಕಮರ್ಷಿಯಲ್ ರೇಟ್ ಬೇರೆ ಮತ್ತು ಮೂವತ್ತು ಪರ್ಸೆಂಟ್ ಏನು ಸಾರ್ವಜನಿಕ ಉಪಯೋಗ ಮಾಡೋದು ಇದೊಂದು ರೇಟ್ ಬೇರೆ. ಸಿಲಿಂಡರ್ ಯಾವ ರೀತಿ ಮಾಡಿದ್ರಲ್ಲ ಆ ರೀತಿ. ಇನ್ನು ವಾಣಿಜ್ಯ ವ್ಯಯಗಳಿಗೆ ತೆನೆ ವಾಣಿಜ್ಯ ವಾಹನಗಳಿಗೆ ತೆರಿಗೆ ಅಲ್ಲಿ ಬೇರೆ ಇರ್ತೈತೆ, ಮತ್ತು ಮನೆಗೆ ಉಪಯೋಗ ಮಾಡುವಂಥ ವಾಹನಗಳಿಗೆ ತೆರಿಗೆ ಬೇರೆ ಇರ್ತೈತಿಲ್ಲ, ಮತ್ತು ಇಲ್ಲಿ ಯಾಕಿಲ್ಲ? ತಾರೆ ರೈತನ್ನ ಮೋಸ ಮಾಡಲಿಕ್ಕೆ ಹೋಗಬೇಡಿ ಅಂತ ನಾವು ಕೇಳ್ಕೊತೇವೆ. ನಂತರ.
ಏನು ಇಪ್ಪತ್ತು ಕಿಲೋಮೀಟ್ರ ಇಂದ ಏನು ಕಬ್ಬ ತರ್ತೀರಿ ಅವ್ರಿಗೊಂದು ರೇಟ್ ಹಚ್ಚ್ರಿ, ಇಪ್ಪತ್ತು ಕಿಲೋಮೀಟರ್ ಮೇಲಿಂದ ಏನು ತರ್ತೀರಿ ಅವ್ರಿಗೊಂದು ರೇಟ್ ಬೇರೆ ಹಚ್ಚಿರಲ್ಲ. ಎಲ್ಲರಿಗೆ ಆರುನೂರು ರೂಪಾಯಿ ಅಂದ್ರೆ ಹೆಂಗೆ? ವಾಹತುಕದ ಹೇಳತ್ತೇನೆ. ಕಟಾವ್ದು ಏನೈತಿ ಅದನ್ನ ಹೇಳಿದಲ್ಲ ನಾವು, ಎಫ್ ಆರ್ ಪಿ ವಾಹತುಕ ಮತ್ತು ಕಟಾವ ಇದೆಲ್ಲ ಸೇರಿಸಿ ಎಫ್ ಆರ್ ಪಿ ಮಾಡಲ್ಲ, ಅಥವಾ ಕಟಾವು ಮಾಡೋರ್ನ ನರೇಗಾದಲ್ಲಿ ಹಾಕರಲ್ಲ. ಇದು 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 ಪ್ರಶ್ನೆನೇ ಎತ್ತಾಗ್ತಿರಲ್ಲ. ಕೆ ಎಂ ಪಾಟೀಲ್ ಅವರ ಕೃಷಿ ಕೃಷಿ ಚಿಂತಕರು, ಕೆ ನಂತರ ಗುಂಡಪ್ಪ ಕಮತಿ ಕೃಷಿ ಚಿಂತಕರು ಇದನ್ನ ಹೇಳತ್ತಾರಲ್ಲ, ಅವ್ರ ಮಾತಾರ ಕೇಳ್ತಾರೆ. ಈಗ ಬೆಳಗಾವಿಗೆ ಶಿವಾನಂದ ಪಾಟೀಲ್ ಅವ್ರು ಬರ್ಬೇಕು, ಯಾಕಂದ್ರೆ ನಾಳೆ ಏಳನೇ ತಾರೀಕು ಹೆಚ್ಚು ಇದನ್ನ ಕೊಟ್ಟಿದ್ದಾರೆ. ಏಳನೇ ತಾರೀಕುವರೆಗೆ ನೀವು ಮಾಡಲಿಲ್ಲ ಅಂದ್ರೆ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಆಗ್ತಿತ್ತು. ಅದು ಇದನ್ನ ತಡಲಿಕ್ಕೆ ಯಾರೂ ಆಗೋದಿಲ್ಲ. ಚುನಾವ್ ಪೂಜಾರು ಇದನ್ನ ಹೇಳಿದಾರೆ ಅವರು, ಅಲ್ಲಿ ಶ್ರೀಗಳ ನೇತೃತ್ವ ಅಂತ ವಹಿಸಿದಾರೆ, ಅವ್ರು ಹೇಳಿದಾರೆ. ಎಲ್ಲಾ ತಾಲೂಕಿನ ರೈತರು ಹೇಳಿದಾರೆ, ಮುಧೋಳ್ ರೈತರು ಹೇಳಿದಾರೆ, ಬಿಜಾಪುರ, ಬಾಗಲಕೋಟ, ಮಹಾರಾಷ್ಟ್ರದಿಂದ ರೈತರೆಲ್ಲ ಇದನ್ನ ಹೇಳಿದಾರೆ. ಒಂದ್ ವೇಳೆ ಹೈವೇ ಬಂದ ಪರಿಸ್ಥಿತಿ ಏನಾಗ್ತೈತಿ? ನೀವು ಕಂಟ್ರೋಲ್ ಮಾಡ್ಲಿಕ್ಕೆ ಯಾರಿಗೂ ಆಗೋದಿಲ್ಲ. ಮಂಜುನಾಥ್ ಪಾಟೀಲ್, ದೂದಗಂಗಾ ವೇದಗಂಗಾ ಸಕ್ಕರೆ ಕಾರ್ಖಾನೆ ಮೂರ್ ಸಾವಿರದ ಆರುನೂರ ನಲವತ್ತು ರೂಪಾಯಿ ರೂಪಾಯಿಗಳು ಒಂದು ಟನ್. ಹೌದು ನೋಡ್ರಿ, ಅಷ್ಟು ಡಿಕ್ಲೇರ್ ಮಾಡಿದಾರೆ ಅವರು. ನಿಮಗೇನಾಗಿದೆ? ನಿಮಗೇನಾಗಿದೆ? ನೀವು ಇಳುವರಿ ಲೆಕ್ಕ ಹಾಕ್ಬೇಡ್ರಿ. ಏ ಅಲ್ಲಿ ಕಬ್ಬದ ಅಲ್ಲಿ ಹನ್ನೊಂದು ಪಾಯಿಂಟ್ ಐದು ಐತೆ, ಇವು ಇಪ್ಪತ್ತೈತೆ ಅಂತ ಹೇಳಕ್ ಹೋಗ್ಬೇಡ್ರಿ ನೀವು ಇಳುವರಿ ಮೇಲೆ. ಇಲ್ಲಿ ಎಫ್ ಆರ್ ಪಿನೇ ತಪ್ಪಿದ್ರೆ ಎಫ್ ಆರ್ ಪಿ ನೀವು ಕರೆಕ್ಟಾಗಿ ಮಾಡಬೇಕು. ಮಂಜುನಾಥ್ ಪಾಟೀಲ್ ಅವ್ರ ಧನ್ಯವಾದಗಳು, ನಾಗರಾಜ್ ತುರುಮರಿ ಅವ್ರ ಧನ್ಯವಾದಗಳು, ಮಹೇಶ ಕೋಲ್ಕಾರ ಅವ್ರ ಧನ್ಯವಾದಗಳು, ರಮೇಶ್ ಬಸವಂತ್ ರಮೇಶ್ ಅವ್ರ ಧನ್ಯವಾದಗಳು. ಅಂದ್ರೆ ರೈತರ ಬಗ್ಗೆ ನೀವು ಚಿಂತನೆ ಮಾಡ್ರಿ. ಇನ್ನೂ ನಾಲ್ಕೈದು ವಿಡಿಯೋಗಳಿದಾವ, ಅದನ್ನ ನಾವು ಮಾಡ್ತೀವಿ. ಇದು ಎರಡನೇ ವಿಡಿಯೋ ರೈತರ ಬಗ್ಗೆ. ಇದು ಚಿಂತ ಚಿಂತನೆ ಮಾಡುವಂಥ ವಿಷಯ. ರೈತ ಮುಖಂಡರು ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಇನ್ನೂ ಅನೇಕ ವಿಷಯಗಳನ್ನ ನಾವು ಹೇಳೋರ್ದೆ. ನಮಸ್ಕಾರ.